ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಓಂ ಶ್ರೀ ಓಂಕಾರ ಗಣಪತಯೇ ನಮಃ. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಪಿತಾಮಹಾಯ. ಓಂ ನಮಃ ಪ್ರಜಾಪತಿಭ್ಯಃ. ಓಂ ನಮಃ ಕೃಷ್ಣದ್ವೈಪಾಯನಾಯ. ಓಂ ನಮಃ ಸರ್ವವಿಘ್ನ ವಿನಾಯಕೇಭ್ಯಃ. ಭಗವಂತನಾದ ಓಂಕಾರ ಸ್ವರೂಪನಾದ ವಾಸುದೇವನಿಗೆ ನನ್ನ ನಮಸ್ಕಾರಗಳು. ಓಂಕಾರ ಸ್ವರೂಪನಾದ ಪಿತಾಮಹನಿಗೆ ನನ್ನ ನಮಸ್ಕಾರಗಳು. ಓಂಕಾರ ಸ್ವರೂಪನಾದ ಪ್ರಜಾಪತಿ ಬ್ರಹ್ಮನಿಗೆ ನನ್ನ ನಮಸ್ಕಾರಗಳು. ಓಂಕಾರ ಸ್ವರೂಪರಾದ ಕೃಷ್ಣ ದ್ವೈಪಾಯನರಿಗೆ ನನ್ನ ನಮಸ್ಕಾರಗಳು. ಓಂಕಾರ ಸ್ವರೂಪರಾದ ಸರ್ವವಿಘ್ನ ವಿನಾಶಕರಾದ ವಿನಾಯಕರಿಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳು. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. Spandana Local Channel ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಗಣೇಶ್ ಗುಂಡೇರ್. ವೀಕ್ಷಕರೇ, ಶ್ರೀಮನ್ ಮಹಾಭಾರತ ಪಾರಾಯಣ ಕಾರ್ಯಕ್ರಮವನ್ನು ಇಂದಿನಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಶ್ರೀಮನ್ ಮಹಾಭಾರತ ಸಂಸ್ಕೃತ ಶ್ಲೋಕದಿಂದ ಕೂಡಿದ ವ್ಯಾಸ ಭಾರತ ಅನ್ನುವ ಗ್ರಂಥ. ಈ ವ್ಯಾಸ ಭಾರತ ಗ್ರಂಥವನ್ನು ಕನ್ನಡದಲ್ಲಿ ಸರಳವಾದ ಕನ್ನಡದಲ್ಲಿ ಅನುವಾದವನ್ನು ಮಾಡಿದ್ದಾರೆ. ಇದು 32 ಭಾಗಗಳಾಗಿ ಕನ್ನಡದಲ್ಲಿ ಮುದ್ರಣಗೊಂಡಿದೆ. ಮುದ್ರಕರು ಭಾರತ ದರ್ಶನ ಮುದ್ರಣಾಲಯ, ತ್ಯಾಗರಾಜ ನಗರ, ಬೆಂಗಳೂರು ಇವರಿಂದ ಮುದ್ರಣವಾಗಿದೆ. ಈ ಗ್ರಂಥದ ಸಂಪಾದಕರು ಶ್ರೀ ಶ್ರೀನಿವಾಸರಾಯರು ಅಂತ ಹೇಳ್ಬಿಟ್ಟು. ಈ ಗ್ರಂಥ ಕ್ರಿಸ್ತಶಕ 1973ರಲ್ಲಿ ಪ್ರಥಮವಾಗಿ ಮುದ್ರಣಗೊಂಡಿದೆ.
ಈ ಗ್ರಂಥದಲ್ಲಿ 18 ಪರ್ವಗಳಿವೆ. ಶ್ರೀಮನ್ ಮಹಾಭಾರತದಲ್ಲಿ 18 ಪರ್ವಗಳಿವೆ. ಅದನ್ನು ಮೊದಲು ತಿಳ್ಕೊಳ್ಳೋಣ. ಮೊದಲನೇದು ಆದಿಪರ್ವ, ಎರಡನೇದು ಸಭಾಪರ್ವ, ಮೂರನೇದು ವನಪರ್ವ, ಆಮೇಲೆ ವೈರಾಟ ಪರ್ವ, ಉದ್ಯೋಗ ಪರ್ವ, ಭೀಷ್ಮ ಪರ್ವ, ದ್ರೋಣ ಪರ್ವ, ಕರ್ಣ ಪರ್ವ, ಶಲ್ಯ ಪರ್ವ, ಸೌಪ್ತಿಕ ಪರ್ವ, ಸ್ತ್ರೀ ಪರ್ವ, ಶಾಂತಿ ಪರ್ವ, ಅನುಶಾಸನಿಕ ಪರ್ವ, ಅಶ್ವಮೇಧಿಕ ಪರ್ವ, ಆಶ್ರಮವಾಸಿಕ ಪರ್ವ, ಮೌಸಲ ಪರ್ವ, ಮಹಾಪ್ರಸ್ಥಾನಿಕ ಪರ್ವ ಮತ್ತು ಕೊನೆಯದಾಗಿ ಸ್ವರ್ಗಾರೋಹಣ ಪರ್ವ. ಹೀಗೆ ಒಟ್ಟು 18 ಪರ್ವಗಳಿವೆ. ಇದರಲ್ಲಿ ಮೊದಲನೆಯದು ಆದಿಪರ್ವ. ಮಹಾಭಾರತದಲ್ಲಿ ಪ್ರಾರಂಭದಲ್ಲಿ ಬರುವುದೇ ಆದಿಪರ್ವ. ಈ ಮಹಾಭಾರತ ಪ್ರಾರಂಭಕ್ಕೂ ಮೊದಲು ಶ್ರೀಮನ್ನಾರಾಯಣನನ್ನು, ನರಶ್ರೇಷ್ಠನಾದ ಅರ್ಜುನನನ್ನು ಮತ್ತು ಸರಸ್ವತೀ ದೇವಿಯವರನ್ನು ಕುರಿತು ನಮಸ್ಕರಿಸಿ ಈ ಗ್ರಂಥವನ್ನು ಪಾರಾಯಣ ಮಾಡಬೇಕು ಅಥವಾ ಶ್ರವಣ ಮಾಡಬೇಕು ಅಂಥೇಳಿ ಇದರಲ್ಲಿ ಉಲ್ಲೇಖ ಇದೆ. ಅದರಂತೆಯೇ ನಾವು ಕೂಡ ಸ್ಮರಿಸೋಣ. ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪನಾದ ಶ್ರೀಮನ್ನಾರಾಯಣನಿಗೆ ಅನಂತಾನಂತ ನಮಸ್ಕಾರಗಳನ್ನು ನಮಸ್ಕರಿಸುತ್ತಾ, ನರಶ್ರೇಷ್ಠನಾದ ಅರ್ಜುನನಿಗೂ ಕೂಡ ಅನಂತಾನಂತ ನಮಸ್ಕಾರಗಳನ್ನು ಮಾಡುತ್ತಾ, ವಿದ್ಯಾದಾಯಿನಿಯೂ ಎನಿಸಿರುವ ಶ್ರೀ ಸರಸ್ವತಿ ದೇವಿಯವರಿಗೂ ಕೂಡ ನನ್ನ ಅನಂತಾನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಈ ಗ್ರಂಥದ ಪಾರಾಯಣವನ್ನು ಪ್ರಾರಂಭ ಮಾಡೋಣ. ವೀಕ್ಷಕರೇ, ಮಹಾಭಾರತ ಕಥೆಯನ್ನು ಮೂವರು ಉಪದೇಶ ಮಾಡಿದ್ದಾರೆ. ಮೂವರು ಯಾರ್ಯಾರು ಯಾರ್ಯಾರಿಗೆ ಉಪದೇಶ ಮಾಡಿದರು ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಮೊದಲನೇದಾಗಿ ವ್ಯಾಸ ಮಹರ್ಷಿಗಳು ವೈಶಂಪಾಯನರಿಗೆ ಪಾರಾಯಣವನ್ನು ಮಾಡ್ತಾರೆ. ಅಂದರೆ ಅವರಿಗೆ ಈ ಕಥೆಯನ್ನು ವಿಸ್ತಾರವಾಗಿ ತಿಳಿಸ್ತಾರೆ. ನಂತರದಲ್ಲಿ ವೈಶಂಪಾಯನರು ಜನಮೇಜಯ ಮಹಾರಾಜನಿಗೆ ಈ ಮಹಾಭಾರತ ಕಥೆಯನ್ನು ಪಾರಾಯಣ ಮಾಡ್ತಾರೆ. ಅಂದರೆ ಈ ಕಥೆಯನ್ನು ಹೇಳ್ತಾರೆ. ಆಮೇಲೆ ಸೂತ ಪುರಾಣಿಕರು ನೈಮಿಷಾರಣ್ಯದಲ್ಲಿ ಸೇರಿರ್ತಕ್ಕಂಥ ಋಷಿ ಮಹಾಮುನಿಗಳಿಗೆ ಈ ಮಹಾಭಾರತವನ್ನು ಉಪದೇಶವನ್ನು ಮಾಡ್ತಾರೆ. ಈ ಗ್ರಂಥದ ಕತೆ ಕ್ರಿಸ್ತಪೂರ್ವ 10ನೇ ಶತಮಾನಕ್ಕಿಂತಲೂ ಹಿಂದಿನದು ಎಂತಕ್ಕಂಥ ಊಹೆ ಮಾಡಲಾಗಿದೆ. ಈ ಮಹಾಭಾರತವನ್ನು ಇಲ್ಲಿ ಮೂರು ಹೆಸರುಗಳಿಂದ ಕರೀತಾರೆ. ಮೊದಲನೇದಾಗಿ ಜಯ ಅಂತೇಳಿ ಕರೀತಾರೆ, ಎರಡನೇದಾಗಿ ಭಾರತ ಅಂತೇಳಿ ಕರೀತಾರೆ, ಮೂರನೇದಾಗಿ ಮಹಾಭಾರತ ಅಂತೇಳಿ ಕರೀತಾರೆ. ಹೀಗೆ ಮೂರು ಪ್ರಕಾರಗಳಲ್ಲಿ ಮಹಾಭಾರತವನ್ನು ಕರೀತಾರೆ. ಈಗ ನಾವು ಕಥೆಯಲ್ಲಿ ಪ್ರಾರಂಭ ಆಗೋಣ, ಕಥೆಯನ್ನು ಪ್ರಾರಂಭ ಮಾಡೋಣ. ಏನಂದರೆ, ಮೊಟ್ಟ ಮೊದಲನೇದಾಗಿ ಹಿಂದೆ ಒಬ್ಬ ಋಷಿ ಮಹರ್ಷಿಗಳು, ಅಂದರೆ ಹಿಂದೊಮ್ಮೆ ನೈಮಿಷಾರಣ್ಯದಲ್ಲಿ ಕುಲಪತಿಗಳಾಗಿರ್ತಕ್ಕಂಥ ಶೌನಕ ಮಹರ್ಷಿಗಳು 12 ವರ್ಷ ಪರ್ಯಂತರವಾಗಿ ಸತ್ರ ಯಾಗವನ್ನು ಕೈಗೊಂಡಿರ್ತಾರೆ. ಅದರಲ್ಲಿ ಅನೇಕ ಜನ ಋತ್ವಿಜರಿದ್ದರು. ಅಂದರೆ ಯಜ್ಞವನ್ನು ಮಾಡುವವರು, ನಡೆಸುವವರು ಅವರಿಗೆ ಋತ್ವಿಜರು ಅಂತೇಳಿ ಕರೀತಾರೆ. ಅನೇಕ ಋಷಿ ಮಹಾಮುನಿಗಳು ಪಾಲ್ಗೊಂಡಿದ್ದರು. ಹೀಗೆ ಯಾಗವು ನಡೆಯುತ್ತಿರುವ ದಿನಗಳಲ್ಲಿ ಒಂದು ದಿನ ಯಜ್ಞದ ವಿರಾಮ ಕಾಲದಲ್ಲಿ ಎಲ್ಲರೂ ವಿಶ್ರಾಂತಿಯನ್ನು ಪಡೆಯುವ ಸಮಯದಲ್ಲಿ ಲೋಮಹರ್ಷಣರ ಪುತ್ರರಾದ ಮತ್ತು ಪೌರಾಣಿಕರಾದ, ಪೌರಾಣಿಕರು ಅಂದರೆ ಪುರಾಣ ಪುಣ್ಯ ಕಥೆಗಳನ್ನು ಹೇಳುವವರು ಅಂತರ್ಥ. ಹೀಗೆ ಪೌರಾಣಿಕರು ಆಗಿರುವಂತಹ ಉಗ್ರಶ್ರವ ಸೌತಿ ಮುನಿಗಳು ಇವರು ಆ ಯಜ್ಞಶಾಲೆಗೆ ಆಗಮಿಸ್ತಾರೆ. ಅಲ್ಲಿ ಕಠೋರ ವ್ರತ ಆಚರಣೆಗಳಲ್ಲಿ ತೊಡಗಿರುವಂತಹ ಋಷಿ ಮುನಿಗಳಿಗೆ ವಿನಯದಿಂದ ವಿನೀತರಾಗಿ ನಮಸ್ಕರಿಸುತ್ತಾ ಅವರು ಹೇಳ್ತಾರೆ, ಕಮಲಪತ್ಯಾಕ್ಷರೇ, ತಾವು ಎಲ್ಲಿಂದ ಆಗಮಿಸಿರುವಿರಿ? ಇದುವರೆಗೂ ತಾವು ಎಲ್ಲಿದ್ದೀರಿ? ಈ ನನ್ನ ಪ್ರಶ್ನೆಗಳಿಗೆ ದಯಮಾಡಿ ಉತ್ತರಿಸಿರಿ. ಅದಕ್ಕೆ ವಚನ ಸಂಪನ್ನರಾದ ಸೌತಿಗಳು ಭಾವಿತಾತ್ಮರಾದ ಮುನಿಗಳಿದ್ದ ಆ ಮಹಾಸಭೆಯಲ್ಲಿ ಸಭ್ಯರಿಗೆ ಹೀಗೆ ಹೇಳ್ತಾರೆ. ಮಹಾತ್ಮರಾದ ಪಾರ್ಥಿವೇಂದ್ರನಾದ ರಾಜರ್ಷಿಯಾದ ಪಾರೀಕ್ಷಿತ ಅಂದರೆ ಜನಮೇಜಯ ಸರ್ಪಯಾಗದಲ್ಲಿ ಶ್ರೀಕೃಷ್ಣ ದ್ವೈಪಾಯನ ಪ್ರೋಕ್ತವಾದ ಪುಣ್ಯಕರವಾದ ವಿಧ ವಿಧವಾದ ಕಥೆಗಳು ವೈಶಂಪಾಯನರಿಂದ ಹೇಳಲ್ಪಟ್ಟವು. ವಿಚಿತ್ರಾರ್ಥಗಳಿಂದ ಕೂಡಿದ ಮಹಾಭಾರತದಲ್ಲಿ ಆ ಕತೆ ವೈಶಂಪಾಯನರಿಂದ ಕೇಳಿಕೊಂಡು ನಾನು ಅಲ್ಲಿಂದ ಮುಂದೆ ತೀರ್ಥಯಾತ್ರೆಗೆಂದು ಹೊರಟು ಅನೇಕ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ಹಿಂದೆ ಕೌರವ ಪಾಂಡವರ ಯುದ್ಧ ಭೂಮಿಯಾಗಿದ್ದ ಕುರುಕ್ಷೇತ್ರದ ಸಮೀಪದಲ್ಲಿರುವ ಸಮಂತ ಪಂಚವೆಂಬ ಸರೋವರವನ್ನು ಸಂದರ್ಶಿಸಿದೆನು. ತಪೋಧನರಾದ ತಮ್ಮ ದರ್ಶನಾಕಾಂಕ್ಷೆಯಿಂದ ಇಂದು ಇಲ್ಲಿಗೆ ಬಂದಿರುವೆನು. ಈ ರೀತಿಯಾಗಿ ಇಲ್ಲಿ ಉಪಸ್ಥಿತರಾಗಿರುವ ಶೌನಕರ ಮಹಾಸತ್ರದಲ್ಲಿ ಋತ್ವಿಜರ ಸ್ಥಾನವನ್ನು ವಹಿಸಿರುವ ನೀವೆಲ್ಲರೂ ಆಯುಷ್ಮಂತರು, ಬ್ರಹ್ಮಭೂತರು, ಮಹಾಭಾಗರು, ಸೂರ್ಯಾಗ್ನಿಗೆ ಸಮಾನವಾದ ತೇಜಸ್ಸುಳ್ಳವರು ಆಗಿರುವಿರಿ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಇಲ್ಲಿ ನೋಡಿ, ಕುಶಲೋಪಪರಿ ಯಾವ ರೀತಿಯಾಗಿ ವಿಚಾರಿಸ್ತಾರೆ ಅಂತಂದರೆ ಅದು ಇಲ್ಲಿ ಭಾಳ ಅದ್ಭುತವಾಗಿ ಮೂಡಿಬಂದಿದೆ. ಅವರು ಕುಶಲೋಪರಿಯನ್ನು ವಿಚಾರ ಮಾಡ್ತಕ್ಕಂಥ ವಿಧಾನವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅವರು. ನೀವೆಲ್ಲರೂ ಸ್ನಾನ, ಸಂಧ್ಯಾ ವಂದನೆ, ಜಪ ಮತ್ತು ಅಗ್ನಿಹೋತ್ರವನ್ನು ಮುಗಿಸಿಕೊಂಡು ನಿಮ್ಮ ನಿಮ್ಮ ಆಸನಗಳಲ್ಲಿ ಸ್ವತ್ತ ಚಿತ್ತದಿಂದ ಉಪಸ್ಥಿತರಿರುವಿರಿ.
ಬ್ರಾಹ್ಮಣೋತ್ತಮರೇ, ನಾನು ಯಾವ ಕಥಾಭಾಗವನ್ನು ಹೇಳಬೇಕು ಎಂಬುದನ್ನು ನೀವು ದಯಮಾಡಿ ಆಜ್ಞಾಪಿಸಿರಿ. ಅವ್ರು ಕೇಳ್ತಾರೆ, ನೀವು ಯಾವ ಕಥೆಯನ್ನು ನೀವು ಕೇಳಬೇಕು ಅಂತೇಳಿ ಇಚ್ಛೆ ಪಡ್ತಾ ಇದ್ದೀರಾ ಅಂತೇಳಿ ಕೇಳ್ತಾ ಇದ್ದಾರೆ. ಧರ್ಮ ಮತ್ತು ಅರ್ಥಗಳ ರಹಸ್ಯಗಳನ್ನು ಒಳಗೊಂಡ ಅಂತಃಕರಣದ ಶುದ್ಧಿಯನ್ನು ಉಂಟು ಮಾಡುವಂತಹ ಪುರಾಣಗಳನ್ನು ಹೇಳಲಿ ಅವ್ರು ಕೇಳ್ತಿದ್ದಾರೆ. ಉದಾರಚಿತ್ತರಾದ ಮಹಾತ್ಮರಾದ ನರೇಂದ್ರರ ಮತ್ತು ಮಹರ್ಷಿಗಳ ಇತಿಹಾಸವನ್ನು ಹೇಳಲಿ. ಮಹಾಭಾರತ ಕಥೆಯನ್ನು ವೈಶಂಪಾಯನರಿಂದ ಕೇಳಿ ಬಂದಿರುವುದಾಗಿ ಸೌತಿಗಳು ಈ ಹಿಂದೆ ಹೇಳಿದ್ದರಿಂದ ಋಷಿಗಳಿಗೂ ಸಹ ಮಹಾಭಾರತದ ಕಥೆಯನ್ನೇ ಕೇಳಬೇಕು ಅನ್ನಿಸಿತು. ಅಂತೆಯೇ ಸೌತಿಗಳನ್ನು ಕುರಿತು ಹೇಳಿದರು. ಪರಮರ್ಷಿಗಳಾದ ಕೃಷ್ಣದ್ವೈಪಾಯನರಿಂದ ಯಾವುದು ಹೇಳಲ್ಪಟ್ಟಿತೋ, ಯಾವ ಪುಣ್ಯಚರಿತವನ್ನು ಕೇಳಿ ದೇವತೆಗಳು ಮತ್ತು ಬ್ರಹ್ಮರ್ಷಿಗಳು ಅಭಿನಂದಿಸಿದರೋ, ಯಾವುದು ಎಲ್ಲ ಆಖ್ಯಾನಗಳಿಗೂ ಶ್ರೇಷ್ಠವಾದುದೆಂದು ಪರಿಗಣಿತವಾಗಿರುವುದು, ಯಾವುದರ ಒಂದೊಂದು ಪದವು ವಾಕ್ಯವು ಪರ್ವವು ವಿಚಿತ್ರವಾಗಿದೆಯೋ, ಯಾವುದು ಯುಕ್ತ ಶಬ್ದವಿನ್ಯಾಸದಿಂದಲೂ ಮತ್ತು ರಮಣೀಯವಾದ ಅರ್ಥದಿಂದಲೂ ಕೂಡಿರುವುದು, ಯಾವುದು ಆತ್ಮದ ಸೂಕ್ಷ್ಮ ಸ್ವರೂಪ ನಿರ್ಣಯವಿರುವುದು, ಆತ್ಮಾನುಭವಕ್ಕಾಗಿ ಅನೇಕ ಮಾರ್ಗಗಳು ಯಾವುದರಲ್ಲಿ ವರ್ಣಿತವಾಗಿರುವುದು ಮತ್ತು ವೇದಾರ್ಥಗಳಿಂದ ಯಾವುದು ಭೂಷಿತವಾಗಿರುವುದು, ಅಂತಹ ಭರತ ವಂಶದವರ ಇತಿಹಾಸವಾದ ಮಹಾಪುಣ್ಯಕರವಾದ ಗ್ರಂಥದ ಗುಪ್ತ ಭಾಗವನ್ನು ಸೂಕ್ಷ್ಮವಾಗಿ ವಿವರಿಸುವ ಪದವಾಕ್ಯಗಳ ಉತ್ಪತ್ತಿಯಿಂದ ಕೂಡಿರುವ ಸುಸಂಸ್ಕೃತವಾದ ನಾನಾ ಶಾಸ್ತ್ರಗಳ ನಾನಾ ವಿಧವಾದ ಸಿದ್ಧಾಂತಗಳನ್ನು ತನ್ನಲ್ಲಿಯೇ ಅಳವಡಿಸಿಕೊಂಡಿರುವಂತಹ ಯಾವ ದಿವ್ಯವಾಣಿಯನ್ನು ವ್ಯಾಸರ ಆಜ್ಞೆಯಿಂದ ಜನಮೇಜಯನ ಸರ್ಪಯಾಗದ ಸಮಯದಲ್ಲಿ ವೈಶಂಪಾಯನರು ಹೇಳಿದರು, ಅಂತಹ ನಾಲ್ಕು ವೇದಗಳ ಅರ್ಥಗಳನ್ನು ತನ್ನಲ್ಲಿಯೇ ಅಡಗಿಸಿಕೊಂಡಿರುವಂತಹ ಪುಣ್ಯಕರವಾದ ಪಾಪ ಭಯ ವಿನಾಶಕವಾದ ಅದ್ಭುತ ಕರ್ಮರಾದ ವ್ಯಾಸರ ದಿವ್ಯ ಸಂಹಿತೆಯನ್ನು, ಅಂದರೆ ಮಹಾಭಾರತವನ್ನು ನಾವು ನಿಮ್ಮಿಂದ ಕೇಳಲು ಇಚ್ಛಿಸುತ್ತೇವೆ. ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಕಲ ಮುನಿವರರು ಋತ್ವಿಜರು ಕೂಡ ಎಲ್ಲರೂ ಇದನ್ನೇ ಸೌತಿ ಮುನಿಗಳ ಹತ್ರ ವಿಜ್ಞಾಪನೆಯನ್ನು ಮಾಡ್ಕೊತಿದ್ದಾರೆ. ನಮಗೆ ನೀವೇನು ಅಲ್ಲಿ ಕೇಳಿ ಬಂದ್ರಿ, ಜನಮೇಜಯ ಮಹಾರಾಜನ ಆಸ್ಥಾನದಲ್ಲಿ ಯಜ್ಞ, ಅಲ್ಲಿ ಸರ್ಪಯಜ್ಞ ನಡೀತಾ ಇರುತ್ತೆ. ಆ ಸರ್ಪಯಜ್ಞದಲ್ಲಿ ನೀವೇನು ಜನಮೇಜಯ ಮಹಾರಾಜರ ಆಸ್ಥಾನದಲ್ಲಿ ಕೇಳಿ ಬಂದರು, ಅದೇ ಕಥೆಯನ್ನು, ಅದೇ ಮಹಾಭಾರತ ಕಥೆಯನ್ನೇ ನಾವು ಕೇಳಲು ಇಚ್ಛೆ ಪಡ್ತಾ ಇದ್ದೀವಿ ಅಂಥೇಳಿ ಎಲ್ಲ ಅಲ್ಲಿ ನೆರೆದಿರ್ತಕ್ಕಂಥ ಋಷಿ ಮಹಾಮುನಿಗಳು ಇಚ್ಛೆ ಪಡ್ತಾರೆ, ಅವರಿಗೆ ಬೇಡ್ಕೊಳ್ತಿದ್ದಾರೆ. ಸೌತಿಗಳು ಮಂದಸ್ಮಿತರಾಗಿ ದೀರ್ಘ ಪ್ರಮಾಣ ಉಚ್ಚಾರಣ ಪೂರ್ವಕವಾಗಿ ಪ್ರವಚನವನ್ನು ಪ್ರಾರಂಭಿಸುತ್ತಾ ಹೇಳತೊಡಗುತ್ತಾರೆ.
ಯಾವನು ಎಲ್ಲಕ್ಕೂ ಆದಿಯೂ ಕಾರಣನೂ ಅಂತರ್ಯಾಮಿಯೂ ನಿಯಂತ್ರವೂ ಆಗಿರುವನೋ, ಯಜ್ಞದಲ್ಲಿ ಯಾರನ್ನು ಆಹ್ವಾನ ಮಾಡುವರೋ, ಯಾವನನ್ನ ಅನೇಕ ಪುರುಷರು ಅನೇಕ ನಾಮಗಳಿಂದ ಸ್ತುತಿಸುವರೋ, ಯಾವನು ಸತ್ಯಸ್ವರೂಪನು ಪ್ರಣವಸ್ವರೂಪನು ಅವಿನಾಶಿಯು ಸರ್ವವ್ಯಾಪಿಯೂ ಆಗಿರುವನೋ, ಯಾವನು ಸಾಕಾರನೂ ನಿರಾಕಾರನೂ ಆಗಿರುವನೋ, ಯಾವನು ಸನಾತನನೋ ಸತ್ ಅಸತ್ ಈ ಎರಡೂ ರೂಪಗಳಿಂದಲೂ ಯಾವನು ವಿರಾಜಮಾನನಾಗಿರುವನೋ, ಹೀಗಿದ್ದರೂ ಯಾವನು ಸತ್ ಮತ್ತು ಅಸತ್ತುಗಳಿಂದ ಬೇರೆಯಾಗಿರುವನು, ಈ ವಿಶ್ವವು ಯಾವನಿಂದ ಅಭಿನ್ನವಾಗಿರುವುದೋ, ಯಾವನು ಸ್ಥೂಲ ಸೂಕ್ಷ್ಮ ಜಗತ್ತುಗಳ ಸೃಷ್ಟಿಗೂ ಕಾರಣನೋ, ಪುರಾಣ ಪುರುಷನೋ, ಸರ್ವಶ್ರೇಷ್ಠನೋ, ವೃದ್ಧಾದಿ ವಿಕಾರರಹಿತನೋ, ಶುದ್ಧನೋ, ಯಾವನು ಋಷಿಕೇಶನೋ. ಋಷಿಕೇಶ ಅಂದರೆ ಇಲ್ಲಿ ಏನಂತೇಳಿ ಅರ್ಥ ಕೊಟ್ಟಿದ್ದಾರೆ, ಮನಸ್ಸು ಮತ್ತು ಇಂದ್ರಿಯಗಳಿಗೆ ಪ್ರೇರಕನಾಗಿರ್ತಕ್ಕಂಥವನು ಋಷಿಕೇಶ ಅಂತ ಹೇಳ್ತಿದ್ದಾರೆ ಇಲ್ಲಿ. ಅಂದರೆ ಮನಸ್ಸುಗಳನ್ನು ಮತ್ತು ಇಂದ್ರಿಯಗಳನ್ನು ಪ್ರೇರೇಪಣೆ ಮಾಡ್ತಕ್ಕಂಥವನು ಋಷಿಕೇಶ. ಚರಾಚರಗಳೆಲ್ಲದಕ್ಕೂ ಪರಮಗುರುವು ಅಂತಹ ಮಂಗಲಕರನಾದ ಮಂಗಲಮಯನಾದ ಶ್ರೀ ಮಹಾವಿಷ್ಣುವನ್ನು ನಮಸ್ಕರಿಸಿ ಸರ್ವಲೋಕ ಪೂಜಿತರಾದ ಮಹಾತ್ಮರಾದ ಅದ್ಭುತ ಕರ್ಮರಾದ ವ್ಯಾಸ ಮಹರ್ಷಿಗಳು ರಚಿಸಿರುವ ಪುಣ್ಯಪ್ರಾಪಕವಾದ ಸಚ್ಚರಿತ್ರವನ್ನು ಹೇಳುತ್ತೇನೆ. ಪೃಥ್ವಿಯಲ್ಲಿ ಅನೇಕ ಕವಿಗಳು ಈ ಆಖ್ಯಾನವನ್ನು ಈಗಾಗಲೇ ಹೇಳಿರುವರು. ಈಗಲೂ ಅನೇಕರು ಹೇಳುತ್ತಿದ್ದಾರೆ. ಮುಂದೆಯೂ ಸಹ ಅನೇಕರು ಈ ಇತಿಹಾಸವನ್ನು ಹೇಳುತ್ತಾರೆ. ಈ ಮಹಾಭಾರತವು ಮೂರು ಲೋಕಗಳಲ್ಲಿಯೂ ಮಹಾಜ್ಞಾನದ ರೂಪದಲ್ಲಿ ಪ್ರತಿಷ್ಠಿತವಾಗಿದೆ. ಬ್ರಾಹ್ಮಣಾದಿ ದ್ವಿಜರು ಈ ಇತಿಹಾಸವನ್ನು ಸೂಕ್ಷ್ಮ ಸೂಕ್ಷ್ಮ ರೂಪದಲ್ಲಿ ಮತ್ತು ವಿಸ್ತಾರವಾಗಿಯೂ ಪರಂಪರಾಗತವಾಗಿ ಪಡೆದುಕೊಂಡು ತಮ್ಮ ಹೃದಯಗಳಲ್ಲಿ ಧಾರಣ ಮಾಡಿಕೊಂಡಿರುತ್ತಾರೆ. ಈ ಮಹಾಭಾರತವು ಲಲಿತವಾದ ಮತ್ತು ಮಂಗಲಮಯವಾದ ಶಬ್ದ ವಿನ್ಯಾಸಗಳಿಂದ ಸುಶೋಭಿತವಾಗಿದೆ. ವೈದಿಕ, ಲೌಕಿಕ, ಸಂಸ್ಕೃತ, ಪ್ರಾಕೃತ ಸಂಕೇತಗಳಿಂದ ಸುಶೋಭಿತವಾಗಿದೆ. ಅನುಷ್ಠುಪ್, ಚಂದ್ರ, ವಜ್ರ ಇವೇ ಮೊದಲಾದ ಛಂದಸ್ಸುಗಳಿಂದ ಕೂಡಿರುವುದಾಗಿದೆ. ಆದುದರಿಂದಲೇ ಈ ಮಹಾಗ್ರಂಥವು ವಿದ್ವಾಂಸರಿಗೆ ಬಹುಪ್ರಿಯವಾಗಿದೆ. ಯುಗಾಂತ್ಯದಲ್ಲಿ ಪ್ರಪಂಚವೆಲ್ಲವೂ ಅಂಧಕಾರಮಯವಾಗಿರುವಾಗ ಸಕಲ ಚರಾಚರಗಳ ಬೀಜ ಸ್ವರೂಪವಾದ ಒಂದು ದೊಡ್ಡ ಅಂಡಾಕಾರವೊಂದು ಹುಟ್ಟಿತು. ಮೊಟ್ಟ ಮೊದಲನೇದಾಗಿ ಪ್ರಾರಂಭದಲ್ಲಿಯೇ ಇವರು ಪ್ರಪಂಚ ಯಾವ ರೀತಿಯಾಗಿ ಹುಟ್ಟಿತು ಅನ್ನೋದನ್ನು ವಿಶ್ಲೇಷಣೆ ಮಾಡ್ತಾ ಹೋಗ್ತಾರೆ. ಈ ರೀತಿಯಾಗಿ ಮೊಟ್ಟ ಮೊದಲನೇದಾಗಿ ಒಂದು ಅಂಡಾಕಾರವಾಗಿರ್ತಕ್ಕಂಥ ಒಂದು ಬೀಜ ಉತ್ಪತ್ತಿಯಾಯಿತು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಮಹಾದಿವ್ಯವೆಂದು ಹೆಸರು. ಮಹಾದಿವ್ಯ ಅಂತಂದರೆ ಅದು ಮಹಾನ್ ಚೈತನ್ಯ ಅಂತೇಳಿ ಇನ್ನೊಂದು ಹೆಸರಿದೆ. ಅದನ್ನು ಶಾಶ್ವತ ಪರಬ್ರಹ್ಮ ವಸ್ತು ಎಂದು ಕೂಡ ಕರೀತಾರೆ. ಆ ಅಂಡವು ಅದ್ಭುತವೂ ಅಚಿಂತ್ಯವೂ ಆಗಿದ್ದಿತು.
ಅದು ಯಾವ ರೀತಿಯಾಗಿತ್ತು ಅಂತೇಳಿ ಇಲ್ಲಿ ವಿಶ್ಲೇಷಣೆ ಮಾಡ್ತಿದ್ದಾರೆ. ಅದು ಸರ್ವತ್ರ ಸಮಾನ ರೂಪದಿಂದ ಕೂಡಿತಿತ್ತು. ಎಲ್ಲ ರೀತಿಯಾಗಿ ಸಮತ್ವದಿಂದ ಸಮಾನವಾಗಿ ಕುಡಿತಿತ್ತು, ಅಂದರೆ ಕೂಡಿತ್ತು ಅಂತ ಹೇಳ್ತಿದ್ದಾರೆ. ಅವ್ಯಕ್ತವು, ಸೂಕ್ಷ್ಮವು, ಕಾರಣ ಸ್ವರೂಪವು, ಸತ್ ಮತ್ತು ಅಸತ್ತುಗಳಿಂದ ಆತ್ಮಸ್ವರೂಪವೂ ಆಗಿದ್ದಿತು. ಆ ಅಂಡದಿಂದ ಮೊದಲು ಪ್ರಜಾಪಾಲಕನಾದ ಪ್ರಭುವಾದ ದೇವಗುರುವಾದ ಪಿತಾಮಹ ಬ್ರಹ್ಮನು ಪ್ರಕಟವಾದನು. ಆ ಅಂಡದಿಂದ ಮೊಟ್ಟ ಮೊದಲನೇದಾಗಿ ಬ್ರಹ್ಮ ಉತ್ಪತ್ತಿ ಆಗ್ತಾನೆ ಅಂತ ಹೇಳ್ತಿದ್ದಾರೆ. ಅವನನ್ನೇ ಅನುಸರಿಸಿ ರುದ್ರ, ಮನು, ಪ್ರಜಾಪತಿ, ಪರಮೇಷ್ಠಿ, ಪ್ರಚೇತಸನ ಪುತ್ರ ದಕ್ಷ ಮತ್ತು ದಕ್ಷಪುತ್ರರು ಪ್ರಕಟವಾದರು. ಇಲ್ಲಿ ಮತ್ತೆ ಯಾರ್ಯಾರು ಹುಟ್ಟುತ್ತಾರೆ, ಭೂಮಿ ಯಾವ ರೀತಿಯಾಗಿ ಹುಟ್ಟುತ್ತೆ, ಇದರಲ್ಲಿ ಯಾರ್ಯಾರು ಯಾವ ರೀತಿಯಾಗಿ ಹುಟ್ಟುತ್ತಾರೆ ಅಂತಂದೇಳಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ದಕ್ಷನಿಗೆ ಕ್ರೋಧ, ತಮಸ, ದಮ, ವಿಕ್ರೀತ, ಅಂಗಿರಸ, ಕರ್ದಮ ಮತ್ತು ಅಶ್ವ ಎಂಬ 7 ಮಕ್ಕಳು ಹುಟ್ಟಿದರು. ಅನಂತರದಲ್ಲಿ ಮರೀಚಾದಿ ಸಪ್ತಋಷಿಗಳು, 14 ಮನುಗಳು ಅನುಕ್ರಮವಾಗಿ ಹುಟ್ಟಿದರು. ಯಾವನನ್ನ ಎಲ್ಲ ಋಷಿಗಳು ಮಹಾಪುರುಷನೆಂದು ಅಪ್ರಮೇಯಾತ್ಮನೆಂದು ತಿಳಿದಿರುವರೋ ಅಂತಹ ಮಹಾವಿಷ್ಣುವು ಮತ್ತು ಅವನನ್ನನುಸರಿಸಿ ವಿಶ್ವೇ ದೇವತೆಗಳು, ದ್ವಾದಶಾದಿತ್ಯರು, ಅಷ್ಟವಸುಗಳು ಮತ್ತು ಅಶ್ವಿನಿ ದೇವತೆಗಳು ಪ್ರಕಟವಾದರು. ಅನಂತರದಲ್ಲಿ ಯಕ್ಷರು, ಸಾಧ್ಯರು, ಪಿಶಾಚರು, ಗುಹ್ಯಕರು, ಪಿತೃದೇವತೆಗಳು ಪ್ರಾದುರ್ಭವಿಸಿದರು. ಅನಂತರ ವಿದ್ವಾಂಸರಾದ ಶಿಷ್ಟಾಚಾರ ಸಂಪನ್ನರಾದ ಬ್ರಹ್ಮರ್ಷಿಗಳು ಹುಟ್ಟಿದರು. ಅನಂತರ ಶೌರ್ಯ ಸದ್ಗುಣ ಸಂಪನ್ನರಾದ ಅನೇಕ ಅನೇಕ ರಾಜರ್ಷಿಗಳು ಹುಟ್ಟಿದರು. ಜಲ, ದ್ಯುಲೋಕ, ಪೃಥಿವಿ, ವಾಯು, ಅಂತರಿಕ್ಷ ಮತ್ತು ದಶದಿಕ್ಕುಗಳು ಪ್ರಾದುರ್ಭೂತವಾದವು. ಸಂವತ್ಸರಗಳು, 6 ಋತುಗಳು, 12 ಮಾಸಗಳು, ಶುಕ್ಲ ಕೃಷ್ಣ ಪಕ್ಷಗಳು, ಹಗಲು ಮತ್ತು ರಾತ್ರಿಗಳು ಇವುಗಳ ಮೂಲಕವಾಗಿ ಕಾಲದ ವ್ಯವಸ್ಥೆಯೂ ಆಯಿತು. ಇವುಗಳೇ ಅಲ್ಲದೆ ಕಣ್ಣುಗಳಿಗೆ ಗೋಚರವಾಗಿರುವ, ಕಿವಿಗಳಿಂದ ಕೇಳಬಹುದಾದ ಅಸಂಖ್ಯಾತವಾದ ಚರಾಚರ ವಸ್ತುಗಳೆಲ್ಲವೂ ಅದ್ಭುತವಾದ ಆ ಅಂಡದಿಂದಲೇ ಉತ್ಪನ್ನವಾದವು. ಮಹಾಮುನಿಗಳೇ, ನಮ್ಮ ಕಣ್ಣುಗಳಿಗೆ ಕಾಣುತ್ತಿರುವ ಈ ಸ್ಥಾವರ ಜಂಗಮಗಳೆಲ್ಲವೂ ಯುಗಕ್ಷಯವಾದ ನಂತರ ಅಣುಪ್ರಾಯವಾಗಿ ಪುನಃ ಪರಮಾದ್ಭುತವಾದ ಆ ಅಂಡದಲ್ಲಿಯೇ ಸೇರಿಕೊಳ್ಳುತ್ತವೆ. ವೀಕ್ಷಕರು, ಇಲ್ಲಿ ಅವರು ಏನು ಹೇಳೋದಕ್ಕೆ ಇಷ್ಟಪಡ್ತಿದ್ದಾರೆ ಅಂದರೆ, ಯಾವ ಅಂಡದಿಂದ ಇಲ್ಲಿ ಸಕಲ ಚರಾಚರ ವಸ್ತುಗಳು, ಇಡೀ ಜಗತ್ತು ಉತ್ಪತ್ತಿಯಾಯಿತೋ ನಂತರ ಅದೇ ಅಂಡದಲ್ಲಿಯೇ ಹೋಗಿ ಸೇರಿಕೊಳ್ತೇವೆ. ಅಂದರೆ ಅದೇ ಅಂಡದಲ್ಲಿಯೇ ಎಲ್ಲವೂ ಕ್ಷಯವಾಗಿ ಹೋಗ್ತವೆ ಅಂತೇಳಿ ಇಲ್ಲಿ ಹೇಳ್ತಿದ್ದಾರೆ. ಅಂದರೆ ಎಲ್ಲಿದ್ದ ಈ ಸಕಲ ಚರಾಚರ ವಸ್ತುಗಳು ಜಗತ್ತು ಉತ್ಪತ್ತಿ ಆಯಿತು ಮತ್ತು ಅಲ್ಲಿಯೇ ಅದು ಲೀನ ಆಗ್ತವೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಯಾವ ರೀತಿಯಲ್ಲಿ ವಸಂತಾದಿ ಋತುಗಳು ಪ್ರಾದುರ್ಭವಿಸಿದೊಡನೆಯೇ ವೃಕ್ಷಗಳು ಚಿಗುರಿ ಹೂ ಬಿಟ್ಟು ಕಾಯಾಗಿ ಹಣ್ಣಾಗಿ ಕೆಳಗುದುರಿ ಹೋಗುತ್ತವೆಯೋ, ಅದೇ ರೀತಿಯಲ್ಲಿ ಸೃಷ್ಟಿಕಾಲವು ಪ್ರಾಪ್ತವಾದೊಡನೆಯೇ ವಿಶ್ವವು ಯಥಾಪೂರ್ವಕವಾಗಿ ಉದಯಿಸಿ ಬೆಳಗುತ್ತಲಿದ್ದು, ಲಯಕಾಲವು ಪ್ರಾಪ್ತವಾಗುತ್ತಿದ್ದಂತೆ ಅನುರೂಪದಲ್ಲಿ ಪುನಃ ಅಂಡವನ್ನು ಸೇರಿಕೊಳ್ಳುತ್ತದೆ. ಅದಕ್ಕೆ ಇವರು ಉದಾಹರಣೆ ಕೊಟ್ಟು ಹೇಳ್ತಿದ್ದಾರೆ. ಯಾವ ರೀತಿಯಪ್ಪ ಅಂತಂದರೆ, ಅದು ಎಲ್ಲಿ ಅಂಡದಿಂದ ಉತ್ಪತ್ತಿ ಆಯಿತು, ಅದು ಎಲ್ಲಿ ಉತ್ಪತ್ತಿ ಆಯಿತೋ ಮತ್ತು ಅಲ್ಲೇ ಲಯವನ್ನು ಕಾಣುತ್ತದೆ. ಅಂದರೆ ಎಲ್ಲಿದ್ದ ಬಂತು ಮತ್ತು ಪುನಃ ಅಲ್ಲಿಗೆ ಹೋಗಿ ಸೇರಿಕೊಳ್ಳುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ರೀತಿಯಾಗಿ ಅನಾದಿಯಾದ ಮತ್ತು ಅನಂತವಾದ ಕಾಲಚಕ್ರವು ಲೋಕದಲ್ಲಿ ಪ್ರವಾಹ ರೂಪವಾಗಿ ತಿರುಗುತ್ತಲೇ ಇದ್ದು ಪ್ರಾಣಿಗಳ ಉತ್ಪತ್ತಿ ಮತ್ತು ಲಯಗಳನ್ನು ಮಾಡುತ್ತಲೇ ಇರ್ತದೆ. ಭಾಳ ಚೆನ್ನಾಗಿ ಹೇಳ್ತಿದ್ದಾರೆ ಇಲ್ಲಿ. ಇಲ್ಲಿ ಪ್ರತಿ ಸಾರಿ ಮತ್ತೆ ಹುಟ್ಟೋದು, ಮತ್ತೆ ಲಯ ಆಗೋದು, ಮತ್ತೆ ಹುಟ್ಟೋದು, ಮತ್ತೆ ಲಯ ಆಗೋದು, ಇದೇ ರೀತಿಯಾಗಿ ಪುನರಾವರ್ತನೆಗೊಳ್ತಾನೇ ಇದೆ ಇದು. ಆ ಚಕ್ರಕ್ಕೆ ಉತ್ಪತ್ತಿ ಎಂಬುದೂ ಇಲ್ಲ, ವಿನಾಶ ಎಂಬುದೂ ಇಲ್ಲ. ನೋಡಿ, ಅದು ಯಾವಾಗಿಂದ ಈ ರೀತಿಯಾಗಿ ಸೃಷ್ಟಿ ಉತ್ಪತ್ತಿ ಆಗ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅದನ್ನು ಹೇಳೋಕ್ಕೂ ಆಗಲ್ಲ. ಅಂದರೆ ಅದು ಉತ್ಪತ್ತಿ ಅನ್ನೋದೇ ಇಲ್ಲ ಅದಕ್ಕೆ. ಆಮೇಲೆ ಅದಕ್ಕೆ ವಿನಾಶ ಅಂತಕ್ಕಂಥದ್ದು ಕೂಡ ಇಲ್ಲ, ಹುಟ್ಟೋದು ಇಲ್ಲ, ಸಾಯೋದು ಇಲ್ಲ ಅದು. ದೇವತೆಗಳ ಸೃಷ್ಟಿಯನ್ನು ಸಂಕ್ಷೇಪಿಸಿ ಹೇಳುವುದಾದರೆ 33,000, ನೋಡಿ, 33,300 ಮತ್ತು 33, ಒಟ್ಟು 36,333 ಅಂತ ಇಲ್ಲಿ ಹೇಳ್ತಿದ್ದಾರೆ. ಜ್ಯೋತಿರ್ಮಯನಾದ ಆದಿತ್ಯನಿಗೆ ವಿವಸ್ವಂತನೆಂಬ ಹೆಸರು ಇದೆ. ಅವನಿಗೆ ವೀಕ್ಷಕರೇ, ಇಲ್ಲಿ ದೇವತೆಗಳ ಸೃಷ್ಟಿ ಯಾವ ರೀತಿ ಎಲ್ಲಿ ಎಷ್ಟು ಆಗಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಏನು ಹೇಳ್ತಿದ್ದಾರೆ, 36,333 ಸಾರಿ ಉತ್ಪತ್ತಿಯಾಗಿದೆ, ಅಂದರೆ ದೇವತೆಗಳ ಸೃಷ್ಟಿಯಾಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಸೃಷ್ಟಿಯಾಗಿ ಉತ್ಪತ್ತಿ ಅಂಡದಲ್ಲಿ ಉತ್ಪತ್ತಿಯಾಗಿ ಮತ್ತೆ ಅಂಡದಲ್ಲೇ ಸೇರಿಕೊಂಡಿರುವುದು 36,333 ಬಾರಿ ಅಂತ ಹೇಳ್ತಿದ್ದಾರೆ ಇಲ್ಲಿವರೆಗೂ.
ಆ ರೀತಿಯಾಗಿ ಸೃಷ್ಟಿ ಅದು ಅದಕ್ಕಿಂತ ಹಿಂದೆನೂ ಇದೇ ರೀತಿ ಪುನರಾವರ್ತನೆ ಆಗ್ತಾನೇ ಇತ್ತು ಅಂತಂದು ಹೇಳ್ತಿದ್ದಾರೆ. ಹಾಗಾಗಿ ಅದಕ್ಕೆ ಹುಟ್ಟು ಅನ್ನೋದು ಇಲ್ಲ, ಸಾವು ಅನ್ನೋದು ಇಲ್ಲ ಆ ಅಂಡಕ್ಕೆ, ಅಂದರೆ ಆ ಪರಬ್ರಹ್ಮ ಸ್ವರೂಪಕ್ಕೆ, ಅಂದರೆ ಆ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪಕ್ಕೆ ಹುಟ್ಟು ಅನ್ನೋದು ಇಲ್ಲ, ಸಾವು ಅನ್ನೋದು ಇಲ್ಲ ಅಂತ ಹೇಳೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ ಅವರು. ಜ್ಯೋತಿರ್ಮಯನಾದ ಆದಿತ್ಯನಿಗೆ ವಿವಸ್ವಂತನೆಂಬ ಹೆಸರು ಇದೆ. ಅವನಿಗೆ ವೀಕ್ಷಕರೇ, ಜ್ಯೋತಿರ್ಮಯನಾದ ಆದಿತ್ಯನಿಗೆ ವಿವಸ್ವಂತನೆಂಬ ಹೆಸರು ಇದೆ. ಅವನಿಗೆ ದಧಿಪುತ್ರ, ಬೃಹದ್ದಾನು, ಚಕ್ಷು, ಆತ್ಮ, ವಿಭಾವಸು, ಸವಿತ, ರುಚಿಕ, ಅರ್ಕ, ಭಾನು, ಆಶಾವಹ, ರವಿ ಮತ್ತು ಮನು ಎಂಬ ಪುತ್ರರಿದ್ದರು. ಅವರಲ್ಲಿ ಮನುವೇ ಕಿರಿಯವನು. ಅಂದರೆ ಮನುಕುಲ ಅಂತ ಹೇಳ್ತಾರೆ. ಮನುಕುಲ ಅಂತಂದರೆ ಕಿರಿಯ ಮಗ ಇವನು. ಮನು ಅಂತಕ್ಕಂಥವನು ಕಿರಿಯವನಾಗಿದ್ದರಿಂದ ಅವನಿಂದನೇ ವಂಶ ಉದ್ಧಾರ ಆಗಿದ್ದರಿಂದ ಮನುಕುಲ ಅಂತೇಳಿ ಕರೀತಾರೆ. ಮನುವಿಗೆ ದೇವಭ್ರಾಜನೆಂಬ ಮಗನು ಹುಟ್ಟಿದನು. ದೇವಭ್ರಾಜನಿಗೆ ಸುಭ್ರಾಜನೆಂಬ ಮಗನು, ಸುಭ್ರಾಜನಿಗೆ ದಶಜ್ಯೋತಿ, ಶತಜ್ಯೋತಿ, ಸಹಸ್ರಜ್ಯೋತಿ ಎಂಬ ಮೂವರು ಮಕ್ಕಳು ಹುಟ್ಟಿದರು. ಮಹಾತ್ಮನಾದ ದಶಜ್ಯೋತಿಗೆ 10,000 ಮಕ್ಕಳು, ಶತಜ್ಯೋತಿಗೆ ಲಕ್ಷ ಪುತ್ರರು, ಸಹಸ್ರಜ್ಯೋತಿಗೆ 10 ಲಕ್ಷ ಪುತ್ರರು ಹುಟ್ಟಿದರು. ಕುರು, ಯಮ, ಭರತ, ಯಯಾತಿ, ಇಕ್ಷ್ವಾಕು ಮೊದಲಾದ ಮಹಾಪುರುಷರ ಉದಯಕ್ಕೆ ಆ ಮೂವರೇ ಕಾರಣರಾದರು. ಅವರಿಂದ ಅನೇಕ ಅನೇಕ ವಂಶಗಳು ಬೆಳೆದವು. ಪ್ರಾಣಿಗಳ ಸವಿಸ್ತಾರವಾದ ವಂಶ ಪರಂಪರೆಯು ಅದರಿಂದಲೇ ಬೆಳೆಯಿತು. ಭಗವಾನ್ ವೇದವ್ಯಾಸರು ತಮ್ಮ ಅಂತರ್ದೃಷ್ಟಿಯಿಂದ ಪ್ರಾಣಿಗಳ ರಹಸ್ಯ ಜ್ಞಾನರೂಪವಾದ ವೇದ ವಿಜ್ಞಾನ ಸಹಿತವಾದ ಯೋಗ ಕರ್ಮಾರ್ಥಗಳ ಕಾಮಗಳು, ಧರ್ಮಾರ್ಥ ಕಾಮಗಳನ್ನು ಪ್ರತಿಪಾದಿಸುವ ವಿವಿಧ ಶಾಸ್ತ್ರಗಳು, ಲೋಕ ವ್ಯವಹಾರಕ್ಕೆ ಅನುಕೂಲವಾದ ಆಯುರ್ವೇದ, ಧನುರ್ವೇದ ಮತ್ತು ಸ್ಥಾಪತ್ಯ ವೇದ, ಗಾಂಧರ್ವ ವೇದ ಇವೇ ಮೊದಲಾದ ಲೌಕಿಕ ಶಾಸ್ತ್ರಗಳು ಇವುಗಳೆಲ್ಲವನ್ನೂ ಕಂಡುಕೊಂಡರು. ಸರ್ವದರ್ಶಿಗಳಾದ ವ್ಯಾಸರು ವ್ಯಾಖ್ಯಾನರಹಿತವಾದ ಈ ಎಲ್ಲ ಇತಿಹಾಸ ರಹಸ್ಯಗಳನ್ನು, ಶ್ರುತಿಗಳ ರಹಸ್ಯವನ್ನು ಈ ಮಹಾಭಾರತದಲ್ಲಿ ತುಂಬಿಬಿಟ್ಟಿದ್ದಾರೆ. ಎಲ್ಲ ಶಾಸ್ತ್ರಗಳ, ಇತಿಹಾಸಗಳ ಮತ್ತು ಶ್ರುತಿಗಳ ರಹಸ್ಯಗಳು ಇದರಲ್ಲಿ ಪರಿಪೂರ್ಣತೆಯಿಂದ ಇರುವುದು. ಈ ಮಹಾಗ್ರಂಥ ಇದೆಲ್ಲವನ್ನು ಪರಿಪೂರ್ಣತೆಯಿಂದ ತುಂಬಿಕೊಂಡಿರುವುದಕ್ಕೆ ಇದರ ವೈಶಿಷ್ಟ್ಯ ಅಂತೇಳಿ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದಾರೆ ಅವರು. ಮಹಾಭಾರತದಲ್ಲಿ ಸಂಕ್ಷೇಪ ಭಾರತ ಮತ್ತು ವಿಶಾಲ ಭಾರತ ಎಂಬ ಎರಡು ಭಾಗಗಳಿವೆ. ಅಂದರೆ ಎರಡು ಭಾಗಗಳಿದೆ ಅಂತ ಹೇಳ್ತಿದ್ದಾರೆ. ಜ್ಞಾನಿಗಳು ಎರಡು ಭಾಗಗಳನ್ನು ತಿಳಿದುಕೊಂಡಿರುತ್ತಾರೆ. ಕೆಲವರು ಮಹಾಭಾರತವನ್ನು ಆದಿಪರ್ವದಿಂದಲೂ ಮತ್ತೆ ಕೆಲವರು ಆಸ್ತಿಕ ಪರ್ವದಿಂದಲೂ ಹಲವರು ಉಪರಿಚರ ಪರ್ವದಿಂದಲೂ ಪ್ರಾರಂಭಿಸಿ ಹೇಳುತ್ತಾರೆ. ವಿದ್ವಾಂಸರು ಈ ಭಾರತ ಸಂಹಿತೆಯನ್ನು ವಿವಿಧ ರೀತಿಯಲ್ಲಿ ಪ್ರವಚನ ಮಾಡುತ್ತಾರೆ. ಅಂದರೆ ಯಾವ ರೀತಿಯಾಗಿ ಇದನ್ನು ಯಾರ್ಯಾರು ಯಾವ ರೀತಿಯಾಗಿ ಇದರ ಪ್ರವಚನವನ್ನು ಮಾಡ್ತಾರೆ ಅಂಥೇಳಿ ಇಲ್ಲಿ ಅವರು ವಿವರಿಸಿ ಹೇಳ್ತಾ ಇದ್ದಾರೆ. ವಿವಿಧ ರೀತಿಯಿಂದ ಇದರಲ್ಲಿರುವ ತತ್ವಗಳನ್ನು ಹೊರತೆಗೆದು ಹೇಳಿ ಶ್ರೋತೃಗಳ ಬುದ್ಧಿಯನ್ನು ವಿಕಾಸಗೊಳಿಸುತ್ತಾರೆ. ಅನೇಕ ಜನರು ಈ ರೀತಿಯಾಗಿ ಹೇಳ್ತಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಆ ಮಹಾಭಾರತವನ್ನು ವ್ಯಾಖ್ಯಾನ ಮಾಡುವುದರಲ್ಲಿ ಅನೇಕರು ಬಹು ಕುಶಲರಾಗಿರುತ್ತಾರೆ. ಕೆಲವು ವಿದ್ವಾಂಸರು ತಮ್ಮ ಬಹು ತೀಕ್ಷ್ಣವಾದ ಮೇಧಾಶಕ್ತಿಯಿಂದ ಸಮಗ್ರ ಮಹಾಭಾರತವನ್ನೇ ತಮ್ಮ ಬುದ್ಧಿಯಲ್ಲಿ ಧಾರಣ ಮಾಡಿಕೊಂಡಿರುತ್ತಾರೆ. ನೋಡಿ, ಇಂಥ ಮಹಾನ್ ಗ್ರಂಥವನ್ನು ಅವರು ತಮ್ಮ ಬುದ್ಧಿಶಕ್ತಿಯಿಂದಲೇ, ಅಂದರೆ ಬುದ್ಧಿಯಲ್ಲೇ ಅವರು ಧಾರಣೆ ಮಾಡಿಕೊಂಡು ಅದನ್ನು ಪುಸ್ತಕ ನೋಡದೇ ಹಾಗೆ ಹೇಳ್ತಾ ಹೋಗ್ತಾರಂತೆ. ಅವರು ಅಂಥ ಮಹಾತ್ಮರು ಕೂಡ ಇಲ್ಲಿದ್ದಾರೆ ಅಂಥವ್ರು ಕೂಡ ಹೇಳಿದ್ದಾರೆ ಅಂತೇಳಿ ಇಲ್ಲಿ ಹೇಳ್ತಿದ್ದಾರೆ ಅವರು. ತಪಸ್ಸಿನಿಂದಲೂ ಮತ್ತು ಬ್ರಹ್ಮಚರ್ಯದಿಂದಲೂ ಸನಾತನವಾದ ವೇದಗಳನ್ನೇ ವಾಂಗ್ಮಯದ ಮೂಲಕವಾಗಿ ವಿವರಿಸಿ ಪವಿತ್ರವೂ ಪಾವನವೂ ಆಗಿರುವ ಈ ಮಹಾಭಾರತವನ್ನು ಸತ್ಯವತಿಯ ಮಕ್ಕಳಾದ ವೇದವ್ಯಾಸರು ರಚಿಸಿದರು. ವೇದವ್ಯಾಸ ಮಹರ್ಷಿಗಳು ಸತ್ಯವತಿ ದೇವಿಯ ಮಗ ಅಂತ ಹೇಳ್ತಿದ್ದಾರೆ. ಪರಾಶರ ಮಹರ್ಷಿಗಳ ಮಕ್ಕಳಾದ ವಿದ್ವಾಂಸರಾದ ಬ್ರಹ್ಮರ್ಷಿಗಳಾದ ಕಠಿಣ ವ್ರತನಿಷ್ಠರಾದ ಪ್ರಭುಗಳಾದ ಕೃಷ್ಣದ್ವೈಪಾಯನರು ಇತಿಹಾಸ ಶಿರೋಮಣಿ ಎನಿಸಿರುವ ಮಹಾಭಾರತವನ್ನು ರಚಿಸಿದ ನಂತರ ಅದನ್ನು ಶಿಷ್ಯರಿಗೆ ಯಾವ ರೀತಿಯಲ್ಲಿ ಅಧ್ಯಾಪನ ಮಾಡಿಸಬೇಕು ಎಂದು ಚಿಂತಿಸತೊಡಗಿದರು. ಮಹರ್ಷಿಗಳು ಚಿಂತಿಸುತ್ತಿರುವುದನ್ನು ಲೋಕಗುರುವಾದ ಭಗವಾನ್ ಚತುರ್ಮುಖನು ತಿಳಿದವನಾಗಿ ಮಹರ್ಷಿಗಳ ಪ್ರೀತ್ಯರ್ಥವಾಗಿಯೂ ಮತ್ತು ಲೋಕಗಳ ಹಿತಾಸಕ್ತಿಯಿಂದಲೂ ತಾನಾಗಿಯೇ ವ್ಯಾಸರ ಆಶ್ರಮಕ್ಕೆ ತೆರಳಿದನು. ವೀಕ್ಷಕರೇ, ಇಲ್ಲಿವರೆಗೂ ಏನು ಹೇಳ್ತಿದ್ದಾರೆ ಇವರು ಅಂತಂದರೆ, ಸೃಷ್ಟಿ ಯಾವ ರೀತಿಯಾಗಿ ಉತ್ಪತ್ತಿಯಾಯಿತು, ಅದು ಅಂಡಾಕಾರ ರೂಪವಾಗಿ ಉತ್ಪತ್ತಿಯಾದ ಈ ಬ್ರಹ್ಮಾಂಡಕ್ಕೆ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪನಾದ ಪರಮಾತ್ಮ ಅಂತ ಹೇಳಿದರು. ಎಲ್ಲವೂ ಕೂಡ ಪರಮಾತ್ಮನಲ್ಲಿಯೇ ಉತ್ಪತ್ತಿಯಾಗುತ್ತೆ, ಅದೇ ರೀತಿಯಾಗಿ ಎಲ್ಲವೂ ಕೂಡ ಪರಮಾತ್ಮನಲ್ಲಿಯೇ ಲೀನವಾಗುತ್ತೆ ಅಂತೇಳಿ ಇಲ್ಲಿ ಹೇಳಿದರು ಅವರು. ಉತ್ಪತ್ತಿ ಆದಮೇಲೆ ಯಾವ್ಯಾವ ರೀತಿಯಾಗಿ ಉತ್ಪತ್ತಿಯಾಗುತ್ತೆ ಅಂತೇಳಿ ಹೇಳ್ತಾ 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 ಮಹಾಭಾರತ ಕಥೆ ಭಾಗಕ್ಕೆ ಇವರು ಆಗಮಿಸ್ತಾರೆ. ಅದು ಯಾವ ರೀತಿಯಾಗಿ ವಿವರಣೆ ಕೊಡ್ತಿದ್ದಾರೆ ಅಂತಂದರೆ, ಇದನ್ನು ಎಷ್ಟೋ ಜನಗಳು, ಎಷ್ಟೋ ಮಹಾತ್ಮರುಗಳು ಅವರು ತಮ್ಮ ಬುದ್ಧಿಶಕ್ತಿಯಿಂದ ಎಲ್ಲವನ್ನೂ ತಮ್ಮ ನೆನಪಿನಲ್ಲಿಟ್ಕೊಂಡು ಅದನ್ನು ಇನ್ನೊಬ್ಬರಿಗೆ ಉಪದೇಶ ಮಾಡ್ತಾ ಹೋಗ್ತಾರೆ, ಕಥೆಯ ಮುಖಾಂತರವಾಗಿ ಹೇಳ್ತಾ ಹೇಳ್ತಾ ಹೋಗ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಉಗ್ರಶ್ರವ ಮಹರ್ಷಿಗಳು ಕೂಡ ಎಲ್ಲಿ ಆ ಸರ್ಪಯಾಗದಲ್ಲಿ ಕೇಳಿರ್ತಕ್ಕಂಥ ಈ ಮಹಾಭಾರತ ಕಥೆಯನ್ನು ಅವರು ತಮ್ಮ ಬುದ್ಧಿಯಲ್ಲಿ ಲೀನವಾಗಿಸಿಕೊಂಡು, ಅಂದರೆ ತಮ್ಮಲ್ಲಿ ಅವರು ತಮ್ಮಲ್ಲಿಯೇ ಇರ್ತಕ್ಕಂಥ ಬುದ್ಧಿಶಕ್ತಿಯಿಂದ ಅದನ್ನೆಲ್ಲವನ್ನು ನೆನಪಿನಲ್ಲಿ ಇಟ್ಟುಕೊಂಡು, ಅಂತಹ ತಪಸ್ವಿಗಳವರು ತಮ್ಮ ಅಷ್ಟೆಲ್ಲವನ್ನೂ ಕೂಡ, ಮಹಾಭಾರತ ಕಥೆ ಎಲ್ಲವನ್ನೂ ಕೂಡ ಅವರು ಮಾತನಾಡುವುದರಿಂದ ಹಿಡಿದು ಸಮಯ ಸಂದರ್ಭದಿಂದ ಹಿಡಿದು ಬರುವಂತಹ ಉಪಕಥೆಗಳನ್ನು ಕೂಡ ತಮ್ಮ ಮಸ್ತಕದಲ್ಲಿರಿಸಿಕೊಂಡು ಅದನ್ನು ಯಥಾವತ್ತಾಗಿ ಇದ್ದದ್ದಿದ್ದಂಗೆನೇ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಸೌತಿ ಮುನಿಗಳು ಅಲ್ಲಿ ನೆರೆದಿರ್ತಕ್ಕಂಥ ಋಷಿ ಮಹಾಮುನಿಗಳಿಗೆ ಹೇಳ್ತಾ ಹೋಗ್ತಾರೆ. ಮತ್ತೆ ಇನ್ನು ಮುಂದೆ ಅವರು ಏನು ಹೇಳ್ತಾರೆ, ಯಾವ ರೀತಿಯಾಗಿ ಹೇಳ್ತಾರೆ, ಈ ಮಹಾಭಾರತದ ಬಗ್ಗೆ ಯಾವ ರೀತಿಯಾಗಿ ವಿವರಣೆಯನ್ನು ಕೊಡ್ತಾರೆ, ಇದನ್ನು ಮತ್ತೆ ಮುಂದಿನ ಭಾಗದಲ್ಲಿ ನಾವು ತಿಳಿತಾ ಹೋಗೋಣ. ನಮಸ್ಕಾರ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿಶ್ವರ ಮಹಾದೇವ.